ಮುಖ್ಯಮಂತ್ರಿ ಬದಲಾಗ್ತಾರೆ, ಸಿಎಂ ಚೇಂಜ್ ಆಗ್ತಾರೆ, ಡೇಟ್ ಫಿಕ್ಸ್ ಆಗಿದೆ. ಹೀಗೆ ಪದೇ ಪದೇ ಹೇಳೋದಕ್ಕೆ ಮೂಲ ಬೀಜ ಬಿತ್ತಿದ್ದು ಇದೊಂದು ಸುದ್ದಿವಾಹಿನಿಯ ಒಂದು ವಿಚಾರ, ಒಂದು ಆರ್ಟಿಕಲ್. ನೋಡಿ, ತೆಲುಗಿನ ಪತ್ರಿಕೆ ಇದು, ಅದು ಜೂನ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಅದರಲ್ಲಿ ಏನಿದೆ ನಾ ಓದ್ತೀನಿ, ಅದರ ಅರ್ಥವನ್ನು ಹೇಳ್ತೀನಿ. ತೆಲಂಗಾಣ ಪಾಲಿಟಿಕ್ಸ್ మార్చే ಯತ್ನಂ ಮಾರಿನ ಸಿಎಂ. ಚೇಂಜ್ ಮಾಡುವ ಪ್ರಯತ್ನ ಮಾಡಿದ್ರು, ಆದರೆ ಮುಖ್ಯಮಂತ್ರಿ ಬದಲಾದ್ರು ಅನ್ನೋದು ಅದರ ಅರ್ಥ, ಹೆಡ್ಡರ್ ಅರ್ಥ. తెలంగాణ ముఖ్యమంత్రి రేవంత్ రెడ్డిలో మార్పు కనిపిస్తోంది. ఏడాదిన్నర క్రితం ముఖ్యమంత్రిగా బాధ్యతలు చేపట్టిన ఆయన ఇంతకాలంగా అనేక సందర్భాలలో టేక్ it easy ధోరణ ప్రదర్శించారు. సహచర మంత్రులతో స్నేహపూర్వకంగా వ్యవహరించారు ಅನ್ನೋದೊಂದು ಸಬ್ ಹೆಡರ್ ಇದೆ, ಒಂದು ಇಂಟ್ರೋ ಇದೆ. ತೆಲಂಗಾಣ ಮುಖ್ಯಮಂತ್ರಿಯನ್ನ ಬದಲಾಯಿಸಬೇಕು ಅನ್ನುವಂತಹ ಒಂದು ಜೋರಾದ ಧ್ವನಿ ಕೇಳಿಸಿತ್ತು, ಆದರೆ ಮುಖ್ಯಮಂತ್ರಿನೇ ಬದಲಾಗಿದ್ದಾರೆ. ಒಂದೂವರೆ ವರ್ಷದಲ್ಲಿ ಸಾಕಷ್ಟು ಬದಲಾವಣೆಯನ್ನ ಕಾಣಬಹುದು ಅನ್ನೋ ವರದಿ ಈ ಇಂಟ್ರೋದಲ್ಲಿದೆ. ಇದೇ ಇಂಟ್ರೋದ ಇದೇ ಆರ್ಟಿಕಲ್ ಅಲ್ಲಿ ಒಂದು ಕಡೆ ಮೆನ್ಷನ್ ಆಗಿರುವಂಥದ್ದು, ಅದನ್ನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ. కర్ణాటకంలో అధికారంలోకి రావడానికి భారతీయ జనతా పార్టీ యడియూరప్పను దూరం పెట్టడం ఎంత కారణమో కాంగ్రెస్ సిద్ధరామయ్య నాయకత్వంలో ఉంచడం ಕೂಡ ಅಂತೆ ಕಾರಣಂ ಅನ್ನೋದು ಮುಖ್ಯವಾದ ಒಂದು ಸಾಲು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಬರಲಿಕ್ಕೆ, ಬಿಜೆಪಿ ಹೋಗ್ಲಿಕ್ಕೆ ಎರಡು ಕಾರಣವನ್ನು ಹೇಳಿದೆ ಆ ಪತ್ರಿಕೆ, ಸಾಕ್ಷಿ ಪತ್ರಿಕೆ ತೆಲುಗಿನದ್ದು. ಅಲ್ಲಿ ಮೊಟ್ಟ ಮೊದಲ ಸಲ ಹೈಕಮಾಂಡ್ ಯಾವ ರೀತಿ ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳನ್ನ ಬದಲಾಯಿಸೋದಕ್ಕೆ ಮುಂದಾಗಿದೆ ಅನ್ನೋದನ್ನ ಹೇಳಿತ್ತು. ಅಷ್ಟೇ ಅಲ್ಲ, ಯಡಿಯೂರಪ್ಪ ಅವರನ್ನ ಬಿಜೆಪಿ ದೂರ ಇಟ್ಟ ಕಾರಣಕ್ಕೋಸ್ಕರ ಬಿಜೆಪಿ ಸೋಲ್ತು. ಸಿದ್ದರಾಮಯ್ಯ ಅವರನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡಿದಂತಹ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕದಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲೋದಕ್ಕೆ ಕಾರಣವಾಯಿತು ಅಂತ ಅಲ್ಲಿನ ರಾಜಕೀಯ ವಿಶ್ಲೇಷಕರೊಬ್ಬರು ಸ್ಪಷ್ಟವಾಗಿ ಹೇಳಿದ್ರು. ಇದೇ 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 ಆರ್ಟಿಕಲ್ನಲ್ಲೇ ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನುವಂಥದ್ದನ್ನ ಹೇಳಿದ್ರು. ಯಾಕೆ? ಅದಲ್ಲದೆ ಸಿದ್ದರಾಮಯ್ಯ ಅವರ ವೈಖರಿ ಮತ್ತು ಅವರ ಮಾಸ್ ಲೀಡರ್ಶಿಪ್ ಬೇರೆ ಇದೆ. ಆದರೆ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವ್ರಿಗೂ ಕೂಡ ಅದೇ ಎದುರಾಯಿತು, ಮುಖ್ಯಮಂತ್ರಿ ಬದಲಾಯಿಸ್ತಾರೆ ಅನ್ನೋ ಜೋರಾದ ಚರ್ಚೆ ಕೇಳಿ ಬಂತು. ಅದರಲ್ಲೂ ಮುಖ್ಯವಾಗಿ ಅಲ್ಲಿನ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಮಹೇಶ್ ಗೌಡ್, ಅತ್ಯಂತ ಹಿಂದುಳಿದ ಈಡಿಗ ಸಮಾಜಕ್ಕೆ ಸೇರಿದಂತಹ ನಾಯಕ, ಮುಖ್ಯಮಂತ್ರಿ ಸ್ಥಾನ ತನಗೂ ಬೇಕು ಅನ್ನುವಂತಹ ಪಟ್ಟು ಹಿಡಿದ್ರು. ಅದು ಕೂಡ ನೇರ ನೇರ ಅಲ್ಲ, ಹೈಕಮಾಂಡ್ ಮುಂದೆ ಕೂತು. ಯಾಕಂದ್ರೆ ಎಲ್ಲೋ ಒಂದು ಕಡೆ ಕೆ ಸಿ ಆರ್ ಒಂದಷ್ಟು ಇಪ್ಪತ್ತಿಪ್ಪತ್ಮೂರು ಶಾಸಕರನ್ನ ಈಗಲೂ ಕಾಂಗ್ರೆಸ್ಸಿಂದ ಬರ್ತಾರೆ ಅಂತ ಕಾಯ್ತಾ ಕೂತಿದೆ ಆ ಒಂದು ಪಕ್ಷ. ಯಾಕಂದ್ರೆ ಈ ಸುಮಾರು ಇಪ್ಪತ್ತೇಳು ಶಾಸಕರು ಗೆದ್ದಿರುವಂತಹ ಒಂದು ವಿಪಕ್ಷ ನಾಯಕವಾಗಿ ತೆಲಂಗಾಣದಲ್ಲಿ ಕೂತಿರುವಂತಹ ಬಿ ಆರ್ ಎಸ್, ಅದರಲ್ಲೂ ಮುಖ್ಯವಾಗಿ ಆ, ಅವರ ಹಳಿಯ ಹರೀಶ್ ಕ್ಷಿಪ್ರ ಕ್ರಾಂತಿಯ ನಾಯಕರು ಆ ಬಿ ಆರ್ ಎಸ್ ಪಾರ್ಟಿಗೆ. ಅಷ್ಟೇ ಅಲ್ಲ, ಬಿ ಆರ್ ಎಸ್ನ ಟ್ರಬಲ್ ಶೂಟರ್ ಯಾರಾದರೂ ಇದ್ರೆ ಅದು ಹರೀಶ್ ರಾವ್. ಅವರು ಒಂದು ಇಪ್ಪತ್ಮೂರು ಶಾಸಕರು ಬರ್ತಾರೆ ಅಂತ ಕಾಯ್ಕೊಂಡು ಕೂತಿದ್ದಾರೆ. ಈ ರೇವಂತ್ ರೆಡ್ಡಿ ಅವರನ್ನೇನಾದ್ರೂ ಸಿಎಂ ಸ್ಥಾನದಿಂದ ಇಳಿಸಿದ್ರೆ ಅವರೇ ಹೋಗ್ಬೋದು ಟೀಮ್ ಕಟ್ಕೊಂಡು, ಅಥವಾ ಹರೀಶ್ ಗೌಡ್ ಇಪ್ಪತ್ಮೂರು ಶಾಸಕರ ಜೊತೆಯಲ್ಲಿ ಬಂದ್ರೆ ಅವರನ್ನೇ ಉಪಮುಖ್ಯಮಂತ್ರಿನೋ ಒಂದಷ್ಟು ಖಾತೆಗಳನ್ನು ಹೆಚ್ಚುವರಿಯಾಗಿ ಕೊಡುವಂತಹ ಪ್ರಯತ್ನಗಳು ನಡೀತಿದೆ ಅಂತ ಅಲ್ಲಿನ ಬಹುಮುಖ್ಯ ಸುದ್ದಿವಾಹಿನಿ ತೆಲುಗು ಸಮಯಂ ತನ್ನ ಪೋರ್ಟಲ್ನಲ್ಲಿ ದಾಖಲಿಸಿತ್ತು. ತೆಲುಗು ಸಮಯಂ ಅಂದ್ರೆ ನಮ್ಮ ವಿಜಯ ಕರ್ನಾಟಕದ ರೀತಿಯಲ್ಲಿ ಅಲ್ಲಿ ನಂಬರ್ ಒನ್ ಪೋರ್ಟಲ್ ಆಗಿದೆ, ನ್ಯೂಸ್ ಪೋರ್ಟಲ್ ಆಗಿದೆ. ಅದು ಹೇಳಿತ್ತು. ಆ ಪೇಪರ್ ಕಟಿಂಗ್ ಕೂಡ ನಮಗೆ ಸಿಗತ್ತೆ. ಅದನ್ನೇ ಈ ಸಾಕ್ಷಿ ಪತ್ರಿಕೆ ಸ್ಪಷ್ಟವಾಗಿ ದಾಖಲಿಸಿತ್ತು. ಅಷ್ಟೇ ಅಲ್ಲ, ಕರ್ನಾಟಕದಲ್ಲೂ ಕೂಡ ಏನ್ ಬೇಕಾದ್ರೂ ಆಗಬಹುದು. ಆ ಕಾರಣಕ್ಕೋಸ್ಕರನೇ ಕರ್ನಾಟಕವನ್ನ ಯಾವ ಕಾರಣಕ್ಕೂ ಮುಟ್ಟೋಕ್ ಹೋಗ್ಬೇಡಿ, ಬದಲಾಗಿ ತೆಲಂಗಾಣವನ್ನ ಮುಟ್ಟಿದ್ರೆ ಹೇಗೋ ಬಚಾವ್ ಮಾಡ್ಕೋಬಹುದು ಅನ್ನುವಂತಹ ಅಂದಾಜಿನಲ್ಲಿದ್ದಂತಹ ಹೈಕಮಾಂಡ್ಗೆ ಅಲ್ಲಿ ಜಾತಿ ಗಣತಿಯನ್ನ ಮಾಡಿಸಿ ಅದನ್ನ ಸ್ವೀಕರಿಸಿದ ಒಂದು ಪ್ರಯತ್ನ ಏನಿತ್ತಲ್ಲ ರೇವಂತ್ ರೆಡ್ಡಿ ಅವ್ರದ್ದು, ಅದು ಅವರನ್ನ ಈಗಲೂ ಕಾಪಾಡ್ತಾ ಇದೆ. ಈಗಾಗಲೇ ಇಲ್ಲೂ ಕೂಡ ವರದಿ ಸ್ವೀಕರಿಸಿದ್ದಾರೆ, ಅಧಿಕೃತವಾಗಿ ಅದನ್ನ ಮಂಡಿಸಿಲ್ಲ, ಕಾರ್ಯರೂಪಕ್ಕೆ ತರುವಂತಹ ಪ್ರಯತ್ನಗಳು ನಡೆದಿಲ್ಲ. ಮತ್ತೊಂದು ಸಲ ಜಾತಿಗಣತಿಯನ್ನ ಮಾಡಿ ಅಂತ ಹೇಳ್ತಿದೆ. ಆದ್ರೆ ಇವೆಲ್ಲದರ ಮಧ್ಯೆ ಸಿದ್ದರಾಮಯ್ಯ ಅವರನ್ನ ಮತ್ತು ರೇವಂತ್ ರೆಡ್ಡಿ ಅವರನ್ನ ಕಾಪಾಡ್ತಿರುವಂಥದ್ದು ಇದೇ ಜಾತಿಗಣತಿ. ಅಹಿಂದ ವರ್ಗ ಇಬ್ರಿಗೂ ಇದು ಗೊತ್ತಿದೆ. ಆದ್ರೆ ಅಲ್ಲಿ ಹರೀಶ್ ರಾವ್ ಅವರ ರೀತಿಯಲ್ಲಿ ಯಾವುದೋ ಒಂದು ಪ್ರಯತ್ನವನ್ನ ಮಾಡಲಿಕ್ಕೆ ಇಲ್ಲಿ ಬಿಜೆಪಿಲೂ ಕೂಡ ಒಬ್ಬ ನಾಯಕ ಕಾಯ್ಕೊಂಡು ಕೂತಿದ್ದಾರೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಬರಬಹುದು, ಅಥವಾ ಸಿದ್ದರಾಮಯ್ಯ ಅವರ ಬಣದ ಯಾರಾದ್ರೂ ಮತ್ತೊಬ್ಬರು ನಾಯಕರು, ಕಿತ್ತೂರು ಕರ್ನಾಟಕದ ಭಾಗದ ನಾಯಕರು ಬರಬಹುದು, ಒಂದಷ್ಟು ಜನರನ್ನು ಕಾಯ್ಕೊಂಡು ಅಂತ ಇಲ್ಲೂ ಕಾಯ್ತಿದ್ದಾರೆ. ಅರೆ ಹೈಕಮಾಂಡ್ ಪ್ಲಾನ್ ಮಾಡಿತ್ತು, ಡೇಟ್ ಫಿಕ್ಸ್ ಮಾಡಿತ್ತು. ಒಂದು ವೇಳೆ ಸಿ ಎಂ ಬದಲಾವಣೆ ಅನ್ನೋದು ಪಕ್ಕಾನೇ ಆದ್ರೆ ಕರ್ನಾಟಕದಲ್ಲಿ ಮಾಡೋದು ಸುಲಭ ಅಲ್ಲ, ಆದರೆ ತೆಲಂಗಾಣದಲ್ಲಿ ಮಾಡ್ತಾರೆ ಅನ್ನೋದನ್ನೇ ಈ ಪೇಪರ್ ಸ್ಪಷ್ಟವಾಗಿ ಹೇಳಿದೆ, ಡೇಟ್ ಕೂಡ ಫಿಕ್ಸ್ ಮಾಡಿದೆ, ಮುಂದಿನ ಜನವರಿಗೆ ಅನ್ನುವಂಥದ್ದನ್ನ ಆ ತೆಲುಗು ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ಛಾಪಿಸಿದೆ, ದಾಖಲಿಸಿದೆ. ಆದರೆ ಸಿದ್ದರಾಮಯ್ಯ ಅವರ ವಿಚಾರವಾಗಿ ಯಡಿಯೂರಪ್ಪ ಅವರನ್ನೂ ಎಕ್ಸಾಂಪಲ್ ಕೊಟ್ಟು ಕೊಟ್ಟಿರುವಂತಹ ಒಂದು ವಿಶ್ಲೇಷಣೆ ಏನಂದ್ರೆ, ಯಾವ ಕಾರಣಕ್ಕೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇಂತಹ ದುಸ್ಸಾಹಸಕ್ಕೆ ಮುಂದಾಗೋದಿಲ್ಲ. ಸಿಎಂ ಬದಲಾವಣೆ ಒಂದು ವೇಳೆ ಜನವರಿಗೆ ಆದ್ರೆ ಅದು ತೆಲಂಗಾಣದಲ್ಲಿ ಆಗತ್ತೆ. ಹಿಂದುಳಿದ ಸಮಾಜದ ಹರೀಶ್ ಗೌಡ್ ಸೇರಿದಂತೆ ಒಂದಷ್ಟು ನಾಯಕರಿದ್ದಾರೆ.
ಭಟ್ಟಿ ವಿಕ್ರಮಾರ್ಕ ಈ ತರದ ಒಂದಷ್ಟು ನಾಯಕರಿದ್ದಾರೆ. ಅವ್ರಿಗೆ ಯಾರಿಗಾದ್ರೂ ಅವಕಾಶ ಮಾಡಿ ಕೊಡಬಹುದು ಅನ್ನೋದನ್ನ ಈ ಪತ್ರಿಕೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಿದ್ರೆ ಮುಖ್ಯಮಂತ್ರಿ ಬದಲಾವಣೆ ತೆಲಂಗಾಣದಲ್ಲಿ ಮಾಡುತ್ತೆ ಅನ್ನುವಂತಹ ಹೈಕಮಾಂಡ್ ಕರ್ನಾಟಕದಲ್ಲಿ ಮಾಡೋದಕ್ಕೆ ಸಿದ್ದರಾಮಯ್ಯ ಅನ್ನುವಂತಹ ಬಲಿಷ್ಠ ಅಹಿಂದ ನಾಯಕನೇ ಅಡ್ಡ ಅಡ್ಡ ನಿಂತಿದ್ದಾರೆ ಅಥವಾ ಅವರು ಎಚ್ಚರವಾಗಿ ಮೆಸೇಜ್ ಕೊಡ್ತಿದ್ದಾರೆ, ಎಚ್ಚರಿಕೆ ಕೊಡ್ತಿದ್ದಾರೆ ಅನ್ನೋದಾದ್ರೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಅವರ ಬಣ ಯಾವ ಪ್ರಯತ್ನಗಳನ್ನ ಮಾಡಬಹುದು? ಕಮೆಂಟ್ ಮಾಡಿ.